ಪ್ರಾಚೀನ ಭಾರತದ ಜ್ಞಾನ ವ್ಯವಸ್ಥೆಗಳ ಬಗ್ಗೆ ಮಾತಾಡೋದಂದ್ರೆ ಅದೊಂದು ರೀತಿ ನಿಗೂಢ ಲೋಕಕ್ಕೆ ಕಾಲಿಟ್ಟ ಹಾಗೆ. ಇಲ್ಲಿ ಸತ್ಯ ಯಾವುದು, ಕಲ್ಪನೆ ಯಾವುದು, ಮತ್ತೆ ಇದೆಲ್ಲದರ ಮಧ್ಯೆ ಕೃತಕ ಬುದ್ಧಿಮತ್ತೆ ಅಂದ್ರೆ AI ಎಲ್ಲಿಂದ ಬಂತು? ಬನ್ನಿ, ಇದರ ಆಳಕ್ಕೆ ಇಳಿದು ಈ ಕುತೂಹಲಕಾರಿ ವಿಷಯವನ್ನ ಒಮ್ಮೆ ವಿಶ್ಲೇಷಿಸೋಣ. ಸರಿ, ನೇರವಾಗಿ ವಿಷಯಕ್ಕೆ ಬರೋಣ. ಭಾರತದ ಒಂದು ಪ್ರತಿಷ್ಠಿತ ವಿಜ್ಞಾನ ಸಮ್ಮೇಳನದಲ್ಲಿ ಈ ಹೇಳಿಕೆಯನ್ನು ನೀಡಲಾಯಿತು. ಕೇಳಿದ ತಕ್ಷಣ ಒಮ್ಮೆ ಶಾಕ್ ಆಗುತ್ತಲ್ವಾ? ಒಬ್ಬ ತಾಯಿಯಿಂದ 100 ಕೌರವರು ಹುಟ್ಟಿದ್ದು ಸ್ಟೆಮ್ ಸೆಲ್ ತಂತ್ರಜ್ಞಾನದಿಂದ ಅಂತ. ಈ ಒಂದು ಹೇಳಿಕೆದಾನೆ ಇವತ್ತಿನ ನಮ್ಮ ಇಡೀ ಚರ್ಚೆಗೆ ಕಾರಣವಾಗಿರೋದು. ಹಾಗಾದ್ರೆ ನಾವು ಕೇಳ್ಕೊಳ್ಬೇಕಾದ ಅತಿ ದೊಡ್ಡ ಪ್ರಶ್ನೆ ಅಂದ್ರೆ ಇದೇನೆ: ನಿಜವಾಗ್ಲೂ ನಮ್ಮ ಪೂರ್ವಜರಿಗೆ ಇವತ್ತಿನ ಆಧುನಿಕ ತಂತ್ರಜ್ಞಾನದ ಜ್ಞಾನ ಇತ್ತಾ? ಬನ್ನಿ, ಈ ವಿಶ್ಲೇಷಣೆಯಲ್ಲಿ ನಾವು ಇದೇ ಪ್ರಶ್ನೆಗೆ ಉತ್ತರ ಹುಡ್ಕೋ ಪ್ರಯತ್ನ ಮಾಡೋಣ. ಪುರಾಣದ ಕಥೆಗಳು ಮತ್ತು ವೈಜ್ಞಾನಿಕ ಸತ್ಯಗಳ ನಡುವಿನ ಗೆರೆ ಎಲ್ಲಿದೆ ಅಂತ ನೋಡೋಣ. ಸರಿ, ನಮ್ಮ ಚರ್ಚೆಯ ಮೊದಲ ಭಾಗಕ್ಕೆ ಬರೋಣ. ಇಲ್ಲಿ ಈ ಇಡೀ ವಿವಾದವನ್ನೇ ಹುಟ್ಟುಹಾಕಿದ ಕೆಲವು ಆಸಕ್ತಿದಾಯಕ ಹೇಳಿಕೆಗಳನ್ನು ನೋಡೋಣ. ಈ ಹೇಳಿಕೆಗಳು ನಮ್ಮ ಪ್ರಾಚೀನ ಗ್ರಂಥಗಳನ್ನು ನಾವು ಹೇಗೆ ನೋಡಬೇಕು ಅನ್ನೋದರ ಬಗ್ಗೆನೇ ಒಂದು ಹೊಸ ಚರ್ಚೆಯನ್ನೇ ಹುಟ್ಟುಹಾಕಿದ್ದು. ಕೆಲವು ಶಿಕ್ಷಣ ತಜ್ಞರು ಪ್ರಾಚೀನ ಮಹಾಕಾವ್ಯಗಳನ್ನೇ ಸಾಕ್ಷಿಯಾಗಿಟ್ಕೊಂಡು ಕೆಲವು ವಾದಗಳನ್ನ ಮುಂದಿಟ್ರು. ಒಂದೊಂದೇ ಕೇಳಿದ್ರೆ ಆಶ್ಚರ್ಯ ಆಗತ್ತೆ. ಮಹಾಭಾರತದಲ್ಲಿ ಸ್ಟೆಮ್ ಸೆಲ್ ರಿಸರ್ಚ್ ಇತ್ತು, ರಾವಣನ ಹತ್ರ ಡಜನ್ಗಟ್ಲೆ ವಿಮಾನಗಳಿದ್ವು. ಅಷ್ಟೇ ಅಲ್ಲ, ವಿಷ್ಣು ಬಳಸ್ತಿದ್ದ ವಿಷ್ಣು ಚಕ್ರ ಅನ್ನೋದು ಒಂದು ಗೈಡೆಡ್ ಮಿಸೈಲ್ ಅಂತ ವಾದಿಸ್ತ್ರು. ಓಕೆ, ಈ ವಿವಾದಗಳಿಂದ ಒಂದು ಕ್ಷಣ ಪಕ್ಕಕ್ಕೆ ಬರೋಣ. ಯಾಕೆಂದ್ರೆ ಕಥೆಗಳ ಆಚೆಗೂ ಐತಿಹಾಸಿಕವಾಗಿ ದಾಖಲಾದ ಸಾಕ್ಷಿ ಸಮೇತ ಇರುವ ಪ್ರಾಚೀನ ಭಾರತದ ವೈಜ್ಞಾನಿಕ ಸಾಧನೆಗಳನ್ನು ಮೊದಲು ನೋಡೋಣ. ಆಗ ನಮಗೆ ಒಂದು ಸ್ಪಷ್ಟ ಚಿತ್ರಣ ಸಿಗುತ್ತೆ. ಈ ಟೈಮ್ಲೈನ್ ನೋಡಿ. ಸಾವಿರಾರು ವರ್ಷಗಳ ಹಿಂದೆಯೇ ಹತ್ತಿ ಬೆಳೆಯುವುದರಿಂದ ಹಿಡಿದು ಸಿಂಧೂ ನಾಗರಿಕತೆಯ ನೇಗಿಲು, ಸುಶ್ರುತರು ಮಾಡಿದ ಕಣ್ಣಿನ ಪೊರೆ ಸರ್ಜರಿ ಮತ್ತು ಗಣಿತದ ಇತಿಹಾಸವನ್ನೇ ಬದಲಿಸಿದ ಶೂನ್ಯದ ಪರಿಕಲ್ಪನೆ, ಹೀಗೆ ಭಾರತದ ವೈಜ್ಞಾನಿಕ ಕೊಡುಗೆಗಳ ಪಟ್ಟಿ ದೊಡ್ಡದಿದೆ. ಈಗ ಈ ನಂಬರ್ ನೋಡಿ, 7 ಮೀಟರ್. ಇದು ದೆಹಲಿಯ ಪ್ರಸಿದ್ಧ ಕಬ್ಬಿಣದ ಸ್ತಂಭದ ಎತ್ತರ. ಇದರಲ್ಲೇನು ವಿಶೇಷ ಅಂತೀರಾ? ಸುಮಾರು 1600 ವರ್ಷಗಳೇ ಕಳೆದಿವೆ, ಆದರೆ ಇವತ್ತಿಗೂ ಈ ಸ್ತಂಭ ಚೂರೋ ತುಕ್ಕು ಹಿಡಿದಿಲ್ಲ. ಇದು ಅಂದಿನ ಲೋಹಶಾಸ್ತ್ರದ ಜ್ಞಾನಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ? ಹಾಗಾದ್ರೆ ಜಗತ್ತು ಒಪ್ಕೊಂಡಿರುವ ಭಾರತದ ಕೆಲವು ಪ್ರಮುಖ ಕೊಡುಗೆಗಳು ಯಾವುವು? ಮೊದಲನೇದು ಶೂನ್ಯ ಮತ್ತು ದಶಮಾಂಶ ಪದ್ಧತಿ. ಇದಿಲ್ದಿದ್ರೆ ಇವತ್ತಿನ ಗಣಿತ, ಕಂಪ್ಯೂಟರ್ ಸಾಧ್ಯನೇ ಇರಲಿಲ್ವಾ? ಜೊತೆಗೆ ವೂಟ್ಸ್ ಉಕ್ಕಿನಂತಹ ಅದ್ಭುತ ಲೋಹಶಾಸ್ತ್ರ, ಸುಶ್ರುತರ ಶಸ್ತ್ರಚಿಕಿತ್ಸೆ ಮತ್ತು Ayurveda ದಂತಹ ಸಮಗ್ರ ವೈದ್ಯಕೀಯ ಪದ್ಧತಿಗಳು, ಇವೆಲ್ಲವೂ ನಮ್ಮ ಪರಂಪರೆ. ಇಲ್ಲಿವರೆಗೂ ನಾವು ನೋಡಿದ್ದು ಇತಿಹಾಸ, ಅಂದ್ರೆ ಮೆಟಲರ್ಜಿ, ಮೆಡಿಸಿನ್ ಬಗ್ಗೆ. ಆದರೆ ಈಗ ನಾವು ಮಾತಾಡಕ್ ಹೊರಟಿರೋದು ಆಧುನಿಕ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ. ಪ್ರಾಚೀನ ಸಂಸ್ಕೃತ ಭಾಷೆಗೂ ಇವತ್ತಿನ AIಗೂ ಎಲ್ಲಿಂದೆಲ್ಲಿಯ ಸಂಬಂಧ ಅಂತೀರಾ? ಬನ್ನಿ, ಈ ಅಚ್ಚರಿಯ ಕೊಂಡಿಯನ್ನ ನೋಡೋಣ. ನಾವು ಪಾಣಿನಿಯ ಅಷ್ಟಾಧ್ಯಾಯಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದು ಸಂಸ್ಕೃತ ಭಾಷೆಗೆ ಬರೆದ ಒಂದು ವ್ಯಾಕರಣ ಗ್ರಂಥ.
ಅಂದ್ರೆ ಇದೊಂದು ರೀತಿ ಭಾಷೆಯ ಮ್ಯಾಥಮೆಟಿಕ್ಸ್ ಇದ್ದಾಗೆ. ಸುಮಾರು 4000 ಸೂತ್ರಗಳು, ಅಂದ್ರೆ ರೂಲ್ಸ್ ಬಳಸಿ ಸಂಸ್ಕೃತದ ಯಾವುದೇ ವಾಕ್ಯವನ್ನಾದರೂ ರಚಿಸಬಹುದು ಅಥವಾ ವಿಶ್ಲೇಷಿಸಬಹುದು. ಇದರ ರಚನೆಯೇ ಎಐಗೆ ಕನೆಕ್ಟ್ ಆಗಿರೋದು. ಇಲ್ಲಿ ನೋಡಿ, ಹೋಲಿಕೆ ಎಷ್ಟು ಸ್ಪಷ್ಟವಾಗಿದೆ ಅಂತ. ಒಂದು ಕಡೆ ಪಾಣಿನಿಯ ಸೀಮಿತ ಸೂತ್ರಗಳು, ಇನ್ನೊಂದು ಕಡೆ ಕಂಪ್ಯೂಟರ್ ಪ್ರೋಗ್ರಾಂಗಳು. ಪಾಣಿನಿಯ ವ್ಯಾಕರಣ ಹೇಗೆ ಅನಂತ ವಾಕ್ಯಗಳನ್ನು ಉತ್ಪತ್ತಿ ಮಾಡುತ್ತೋ ಹಾಗೆ ಕಂಪ್ಯೂಟರ್ ಪ್ರೋಗ್ರಾಂಗಳು ಸಂಕೀರ್ಣ ಡೇಟಾವನ್ನ ಪ್ರೋಸೆಸ್ ಮಾಡ್ತವೆ. ಎರಡರಲ್ಲೂ ಇರೋ ಲಾಜಿಕ್ ಒಂದೇ ಥರ ಇದೆ. ಇದು ನಾನ್ ಹೇಳ್ತಿರೋದಲ್ಲ, ಇದನ್ನ ಹೇಳಿದ್ದು 1985ರಲ್ಲಿ ಒಂದು ಪ್ರತಿಷ್ಠಿತ AI magazine. ಅವರ ಪ್ರಕಾರ ಸಾವಿರಾರು ವರ್ಷಗಳ ಹಿಂದೆ ಪಾಣಿನಿ ರೂಪಿಸಿದ ಭಾಷಾ ರಚನೆ ಮತ್ತು ಇವತ್ತಿನ ಕಂಪ್ಯೂಟರ್ ವಿಜ್ಞಾನಿಗಳು ತಲುಪಿರೋ ತಾರ್ಕಿಕ ರಚನೆ ಎರಡೂ ಬಹುತೇಕ ಒಂದೇ ರೀತಿ ಇವೆ ಅನ್ನೋದು ನಿಜಕ್ಕೂ ಆಶ್ಚರ್ಯಕರ. ಸರಿ, ಇಷ್ಟೆಲ್ಲ ವೈಜ್ಞಾನಿಕ ಹಿನ್ನೆಲೆ ನೋಡಿದ್ಮೇಲೆ ಮತ್ತೆ ನಾವು ನಮ್ಮ ಮೂಲ ಚರ್ಚೆಗೆ ವಾಪಸ್ ಬರೋಣ. ಅಂದ್ರೆ ಮಹಾಭಾರತದಲ್ಲಿ ಸ್ಟೆಮ್ ಸೆಲ್ ಇತ್ತಾ, ರಾವಣನತ್ರ ವಿಮಾನಗಳಿದ್ವಾ ಅನ್ನೋ ವಿವಾದಕ್ಕೆ. ಈ ವಾದದ ಎರಡೂ ಬದಿಗಳನ್ನ ಈಗ ನೋಡೋಣ. ಪ್ರತಿಪಾದಕರ ದೃಷ್ಟಿಕೋನವನ್ನ ಮತ್ತೊಮ್ಮೆ ನೋಡೋಣ. ಅವರ ವಾದದ ತಿರುಳೇ ಇದು. ವಿಷ್ಣುವಿನ ಸುದರ್ಶನ ಚಕ್ರ ಅನ್ನೋದು ಒಂದು ಗೈಡೆಡ್ ಮಿಸೈಲ್, ಅದು ಟಾರ್ಗೆಟನ್ನ ಬೆನ್ನಟ್ಟಿ ಹೊಡೆಯುತ್ತಿತ್ತು. ಇಲ್ಲಿ ಪ್ರಾಚೀನ ಗ್ರಂಥಗಳನ್ನ ಅಕ್ಷರಶಃ ತಂತ್ರಜ್ಞಾನದ ಪುರಾವೆಯಾಗಿ ನೋಡಲಾಗ್ತಿದೆ. ಆದರೆ ಇದಕ್ಕೆ ವಿಜ್ಞಾನಿಗಳ ವಲಯದಿಂದ ಬಂದ ಉತ್ತರವೇ ಬೇರೆ. ಬ್ರೇಕ್ ಥ್ರೂ ಸೈನ್ಸ್ ಸೊಸೈಟಿಯಂತಹ ಸಂಸ್ಥೆಗಳು ಸ್ಪಷ್ಟವಾಗಿ ಹೇಳಿದ್ವು, ಪುರಾಣಗಳು ಕಾವ್ಯಾತ್ಮಕ, ಅದರಲ್ಲಿ ನೈತಿಕ ಮೌಲ್ಯಗಳಿವೆ, ಕಲ್ಪನೆ ಇದೆ, ಆದರೆ ಅವುಗಳನ್ನ ವೈಜ್ಞಾನಿಕ ಸಿದ್ಧಾಂತಗಳು ಅಂತ ಪರಿಗಣಿಸೋಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾದ್ರೆ ಪುರಾಣಗಳನ್ನ ಯಾಕೆ ಕೆಲವರು ಸೈನ್ಸ್ ಅಂತಾರೆ? ಯಾಕೆಂದ್ರೆ ಅವರ ದೃಷ್ಟಿಯಲ್ಲಿ ಅದು ಬರೀ ಕಥೆ ಅಲ್ಲ, ಬದಲಿಗೆ ವಾಸ್ತುಶಿಲ್ಪದಿಂದ ಹಿಡಿದು ಔಷಧಿ, ರಾಜನೀತಿಯವರೆಗೆ ಎಲ್ಲಾ ಜ್ಞಾನದ ಸಾರವನ್ನು ಒಳಗೊಂಡಿರುವ ಒಂದು ವಿಶ್ವಕೋಶದಂತೆ ಅದನ್ನ ನೋಡ್ತಾರೆ. ಹಾಗಾಗಿ ಇಲ್ಲಿ ಸರಿತಪ್ಪು ಅಂತ ತೀರ್ಪು ಕೊಡೋದಕ್ಕಿಂತ ಇದೊಂದು ಮುಗಿಯದ ಚರ್ಚೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಇದು ಇತಿಹಾಸ, ವಿಜ್ಞಾನ ಮತ್ತು ನಮ್ಮ ಅಸ್ಮಿತೆಯ ನಡುವೆ ನಡೀತಿರುವ ಒಂದು ನಿರಂತರ ಸಂಭಾಷಣೆ. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ, ಈ ಪ್ರಾಚೀನ ಗ್ರಂಥಗಳು ಕೇವಲ ಮ್ಯೂಸಿಯಂನಲ್ಲಿರೋ ವಸ್ತುಗಳಲ್ಲ. ಅಮೆರಿಕಾದ ಲೈಬ್ರರಿ ಆಫ್ ಕಾಂಗ್ರೆಸ್ನಂತಹ ಜಾಗಗಳಲ್ಲಿ ಇವತ್ತಿಗೂ ಇವುಗಳನ್ನ ಸಂರಕ್ಷಿಸಿ ಅಧ್ಯಯನ ಮಾಡಲಾಗ್ತಿದೆ. ಅಂದ್ರೆ ಇವು ಇವತ್ತಿಗೂ ಜೀವಂತವಾಗಿವೆ. ಕೊನೆಯದಾಗಿ ಒಂದು ಪ್ರಶ್ನೆ ನಮ್ಮೆಲ್ಲರನ್ನೂ ಕಾಡಬೇಕು. ನಮ್ಮ ಹೆಮ್ಮೆಯ ಇತಿಹಾಸ ಮತ್ತು ವೈಜ್ಞಾನಿಕ ಸತ್ಯದ ನಡುವೆ ನಾವು ಗೆರೆಯನ್ನ ಎಲ್ಲಿ ಎಳಿಬೇಕು? ವಿಜ್ಞಾನವನ್ನ ಕಥೆಯಿಂದ, ಇತಿಹಾಸವನ್ನ ನಮ್ಮ ಅಸ್ಮಿತೆಯಿಂದ ಹೇಗೆ ಬೇರ್ಪಡಿಸೋದು? ಇದು ನಿಜಕ್ಕೂ ನಾವು ಯೋಚಿಸಬೇಕಾದ ವಿಷಯ.